ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೇನೆಂದರೆ, ತುಂಬ ದುಡ್ಡು ಗಳಿಸ್ತೀರಾ, ಕೆಲವೊಮ್ಮೆ ಎಷ್ಟು ದುಡ್ಡು ಕೈಯಲ್ಲೇ ನಿಂದಿರೋದಿಲ್ಲ. ಅದಕ್ಕೇನು ಮಾಡಬೇಕು ಅಂದರೆ, ದುಡ್ಡಿನ ಮೇಲೆ ಈ ನಂಬರನ್ನು ಬರೆದು ಲಕ್ಷ್ಮಿ ಫೋಟೋ ಮುಂದಿಟ್ಟು ಅಥವಾ ಗಣೇಶನ ಪೂಜೆ ಮಾಡಿ ಲಕ್ಷ್ಮಿ ಜೊತೆಯಾಗಿ ಪೂಜೆ ಮಾಡಿ ಆ ಲೋಟನ್ನು ನಂಬರನ್ನು ಬರೆದು ಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅದು ದುಡ್ಡು ಅಂದರೆ ಹತ್ತು ರೂಪಾಯಿದಾದರೂ ತೊಗೊಳ್ಳಿ, ಇಪ್ಪತ್ತು ರೂಪಾಯಿದಾದರೂ ತೊಗೊಂಡು ಅದರ ಮೇಲೆ ಈ ನಂಬರ್ನ ಬರಿಬೇಕು. ಈ ಥರ ಬರೆದು ಪೂಜೆ ಮಾಡಿರೋದ್ರಿಂದ ದುಡ್ಡಿನ ಸಮಸ್ಯೆ ಆಗೋದಿಲ್ಲ. ಅದು ಅಲ್ಲದೆ ನೀವು ಹಿತ್ತಾಳೆ ಅಥವಾ ಸಾಧ್ಯವಾದರೆ ಬಂಗಾರದ್ದು, ಬೆಳ್ಳಿದ್ದು, ಇಲ್ಲಾಂದರೆ ಹಿತ್ತಾಳೆದು ತಗೊಂಡು ಓಮ್ನ ಬರೆದು ಒಂದು ಸೈಡ್ ಲಕ್ಷ್ಮಿ ಗಣೇಶನ ಇರುವ ಥರದ್ದು ತಗೊಂಡು ಅದಕ್ಕೆ ಗಂಧನ ಹಚ್ಚಿ ಅದು ಕೂಡ ದೇವರ ಮುಂದಿಟ್ಟು ಮಾಡ್ಬೋದು. ದುಡ್ಡುಗಳು ಸುರಿಮಳೆ ಬರುತ್ತೆ. ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಗೊತ್ತಾಗಲ್ಲ. ಆ ದುಡ್ಡು ಬಂದಿದ್ದ ದುಡ್ಡು ಕೆಲವೊಮ್ಮೆ ಕೈಯಲ್ಲಿ ನಿಂದಿರೋದಿಲ್ಲ. ಅದಕ್ಕೆ ಈ ಥರ ಪೂಜೆ ಮಾಡಿ ಧೂಪನ ಹಾಕಬೇಕು. ಧೂಪ ಹಾಕಿ ಆ ದುಡ್ಡನ್ನು ಪರ್ಸ್ನಲ್ಲಿ ಇಟ್ಕೊಂಡ್ರೆ ಸದಾ ಕಾಲ ನಿಮಗೆ ದುಡ್ಡಿನ ಸಮಸ್ಯೆಯೇ ಬರೋದಿಲ್ಲ. ಇದ್ದಿದ್ದ ದುಡ್ಡು ಕೆಲವೊಮ್ಮೆ ನೀವು ಗಳಿಸಿರ್ತೀರ, ಅದು ಕೂಡ ಕೈಯಲ್ಲಿ ನಿಂದಿರೋದಿಲ್ಲ. ಆ ಥರ ಸಮಸ್ಯೆ ಇದ್ದರೆ ಈ ಥರ ಮಾಡಿಕೊಳ್ಳಿ. ಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಿರುತ್ತೆ ಸದಾ. ಲಕ್ಷ್ಮಿ ದುಡ್ಡು ಇಲ್ಲದೆ ಏನೂ ನಡೆಯೋದಿಲ್ಲ. ಹೊರಗಡೆ ದುಡ್ಡು ಇರೋದ್ರಿಗೆ ಬೆಲೆ ತುಂಬ ಇದೆ ಈಗಿನ ಕಾಲದಲ್ಲಿ. ಏನು ಬರಿಬೇಕಂದರೆ ದುಡ್ಡಿನ ಮೇಲೆ ಒಂಬತ್ತು ಎರಡು ಏಳು. ಇನ್ನೊಂದು ಸರಿ ನೋಡ್ಕೊಳ್ಳಿ, ಒಂಬತ್ತು ಎರಡು ಏಳು. ಪೆನ್ನಿಂದ ಹತ್ತು ರೂಪಾಯಿದಾದರೂ ಇರಲಿ, ಇಪ್ಪತ್ತು ರೂಪಾಯಿದಾದರೂ ಸರಿ ಬರಿಬೇಕು. ಕೆಂಪು ಅಥವಾ ಹಸಿರು ಪೆನ್ನಿಂದ ಬರಿಬೇಕು. ಬರೆದು ಪೂಜೆನ ಮಾಡಿ ಪರ್ಸಿನಲ್ಲಿ ಇಟ್ಟುಕೊಳ್ಬೇಕು. ಇದು ಯಾವ ವಾರ ಮಾಡಬೇಕಂದ್ರೆ ಶುಕ್ರವಾರ ಮಾಡಿ, ಇಲ್ಲ ಶುಕ್ರವಾರ ಆಗಿಲ್ಲ ಅಂದರೆ ಹುಣ್ಣಿಮೆ ಕೂಡ ಮಾಡ್ಬೋದು. ದೊಡ್ಡ ದೊಡ್ಡ ಹಬ್ಬಗಳಲ್ಲಿ ಕೂಡ ಈ ಥರ ಇಟ್ಟು ಪೂಜೆನ ಮಾಡಿ ಪರ್ಸ್ನಲ್ಲಿ ಇಟ್ಕೊಳ್ಬೇಕು. ಮನೆಯಲ್ಲಿ ಎಲ್ಲರಿಗೂ, ಎಲ್ಲ ಜಾಬ್ ಮಾಡೋಂಥವ್ರಿಗೆಲ್ಲರಿಗೂ ಆರ್ಥಿಕ ತೊಂದರೆ ಆಗೋದಿಲ್ಲ, ದುಡ್ಡಿನ ಸಮಸ್ಯೆ ಯಾವತ್ತೂ ಬರೋದಿಲ್ಲ. ತುಪ್ಪ ದೀಪ ಹಚ್ಚಿ ಲಕ್ಷ್ಮೀ ಪೂಜೆನ ಮಾಡಬೇಕು. ಸಾಧ್ಯವಾದರೆ ಆಕಳ ತುಪ್ಪನೇ ಹಚ್ಚಬೇಕು, ಇಲ್ಲ ಅಂದರೆ ಯಾವ ತುಪ್ಪ ಆದರೂ ಸರಿ ನಡೆಯುತ್ತೆ. ಅದು ಅಲ್ಲದೆ ನಾವು ಪೂಜೆ ಒಂದು ಮಾಡಿದರೂ ನಡೆಯೋದಿಲ್ಲ, ತುಳಸಿ ಪೂಜೆ ಕೂಡ ಮಾಡಬೇಕು ದಿನಾಲು. ಬರೀ ಲೋಟ ಮೇಲೆ ಬರೆದಿಟ್ಟರು ನಡೆಯೋದಿಲ್ಲ. ಎಲ್ಲ ನಿಯಮಗಳನ್ನು ಪಾಲಿಸಿದರೆ ಲಕ್ಷ್ಮೀ ಪ್ರಾಪ್ತಿಯಾಗುತ್ತಾಳೆ. ಸಬ್ಸ್ಕ್ರೈಬ್ ಮಾಡಿದವರೆಲ್ಲರಿಗೂ ಧನ್ಯವಾದಗಳು. ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.